ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು suddi vishesha. ನಾನು ನಿಶ್ಚಿತಾ ಕೆಂಪೇಗೌಡ. ಇತ್ತೀಚೆಗೆ ತಾಂತ್ರಿಕತೆ ಬೆಳೆದಂತೆ ಮನುಷ್ಯನ ಒತ್ತಡದ ಬದುಕು ಕೂಡ ಯಾಂತ್ರಿಕ ಜೀವನವಾಗಿ ತುಂಬಾ ವೇಗವಾಗಿ ಸಾಗ್ತಾ ಇದೆ. ಎಷ್ಟು ಆಧುನಿಕತೆ ಬೆಳೀತಾ ಹೋಗ್ತಾ ಇದೆಯೋ ಅಷ್ಟೇ ಒಳ್ಳೇದಾಗ್ತಾ ಇದೆ, ಅಷ್ಟೇ ಕೆಟ್ಟದ್ದು ಕೂಡ ಆಗ್ತಾ ಇದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಯುವತಿಯರು ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಿದ್ಧಿಯನ್ನು ಗಳಿಸೋದಕ್ಕೆ ರೀಲ್ಸ್ ಅನ್ನೋ ಒಂದು ಗೇಲಿನ ಹುಚ್ಚಾಟಕ್ಕೆ ಮಾರಿ ಹೋಗಿ ತಮ್ಮ ಜೀವನವನ್ನ ಕಳೆದುಕೊಳ್ತಾ ಇರುವಂತದ್ದು ಒಂದು ರೀತಿ ವಿಪರ್ಯಾಸ. ಎಷ್ಟೋ ಜನಕ್ಕೆ ಒಂದಷ್ಟು ಸಾಮಾಜಿಕ ಜಾಲತಾಣದಿಂದ ಒಳ್ಳೆಯದು ಕೂಡ ಆಗಿದೆ. ಆದ್ರೆ ಒಳ್ಳೆಯದು ಎಷ್ಟರ ಮಟ್ಟಿಗಾಗಿದೆಯೋ ಅದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದೇ ಜಾಸ್ತಿ ಆಗ್ತಾ ಇರುವಂಥದ್ದು. ಯಾರಾದ್ರೂ ಒಬ್ರು ಒಂದು ಸಾಮಾಜಿಕ ಜಾಲತಾಣದಿಂದ ಫೇಮಸ್ ಆದ್ರು ಅಂತ ಹೇಳಿದ್ರೆ ಅವರನ್ನೇ ಅನುಸರಿಸೋಕೋಗಿ ಅಥವಾ ಅದೇ ರೀತಿ ಇವರೇನೋ ಮಾಡಕ್ಕೋಗಿ ತಮ್ಮ ಜೀವನವನ್ನ ಕಳ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ಅದರಲ್ಲೂ ಅತಿ ಹೆಚ್ಚಾಗಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಅದೊಂದು ವಿಚಾರಕ್ಕೆ ಎಂಥ ಸಾಹಸವನ್ನ ಮಾಡೋದಕ್ಕೂ ಕೂಡ ಇಂದಿನ ಯುವ ಪೀಳಿಗೆ ತಯಾರಾಗೇ ಇದೆ. ಯಾಕಂದ್ರೆ ಹೆತ್ತವರು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡಿರ್ತಾರೆ. ಅವರನ್ನ ಓದಿಸಿ ಒಂದು ಒಳ್ಳೆ ಕೆಲಸವನ್ನ ಕೊಡಿಸ್ಬೇಕು ಅಂತ ಎಷ್ಟೋ ಆಸೆ ಕನಸುಗಳನ್ನ ಹೆತ್ತವರು ಇಟ್ಕೊಂಡಿರ್ತಾರೆ. ಕಷ್ಟಪಟ್ಟು ಹೇಗೋ ಸಾಲ ಸೋಲ ಮಾಡಿ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ಉನ್ನತ ವ್ಯಾಸಂಗವನ್ನ ಮಾಡಿಸೋ ಉದ್ದೇಶದಿಂದ ಅವ್ರು ಮಾಡ್ತಾ ಇರ್ತಾರೆ. ಆದ್ರೆ ಹೆತ್ತವರ ಕಷ್ಟವನ್ನ ಕೂಡ ಅರ್ಥ ಮಾಡ್ಕೊಳ್ದೆ ತಮ್ಮ ಕೇವಲ ಮೋಜು ಮಸ್ತಿಗಾಗಿ, ಯಾವುದೋ ಒಂದು ಕ್ಷಣದ ಖುಷಿಗಾಗಿ ತಮ್ಮ ಇಡೀ ಜೀವವನ್ನ ಕಳ್ಕೊಳ್ಳೋದಕ್ಕೆ ರೆಡಿ ಆಗ್ಬಿಡ್ತಾರೆ. ಗೊತ್ತೋ ಗೊತ್ತಿಲ್ಲದೇನೋ ಎಷ್ಟೊಂದ್ಸಲ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಿರುವಂಥದ್ದು ಕೂಡ ಇದೆ. ಇದೆಲ್ಲವೂ ಕೂಡ ಒಂದು ರೀತಿಯ ನೋವಿನ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಈ ಒಂದು ರೀಲ್ಸ್ ಇಂದ ತಮ್ಮ ಜೀವವನ್ನ ಬಿಟ್ಟಿದ್ದಾರೆ. ರೀಲ್ಸ್ ಅನ್ನ ಮಾಡೋದಕ್ಕೋಗಿ ಕೆಲವೊಂದಷ್ಟು ಜಾಗಗಳಲ್ಲಿ, ಅಪಾಯಕಾರಿಯಾದಂಥ ಜಾಗಗಳಲ್ಲಿ ತಮ್ಮ ಜೀವನೇ ಹೋಗಿರುವಂತ ಉದಾಹರಣೆಗಳಿದೆ. ಅವ್ರದ್ದು ಜೀವ ಹೋದ ನಂತರ ಅವರನ್ನು ನಂಬ್ಕೊಂಡಿದ್ದಂಥ ಆ ಒಂದು ಕುಟುಂಬ ಏನಿರುತ್ತೆ, ಆ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಎದುರಾಗ್ತಾ ಇರುತ್ತೆ. ಅವ್ರು ಇರುವ ತನಕ ಆ ಒಂದು ನೋವು ಏನಿದೆ, ಆ ನೋವು ಅವರಿಂದ ದೂರ ಆಗದೇ ಇರೋ ಮಟ್ಟಿಗೆ ಆ ಒಂದು ನೋವನ್ನ ಅವ್ರು ಕೊಟ್ಟು ಹೋಗಿರ್ತಾರೆ. ಯಾಕಂದ್ರೆ ಒಂದೊಂದು ಸಂಗತಿನ ನಾವ್ ಯಾವಾಗ್ಲೂ ಕೂಡ ನೋಡ್ತಾನೆ ಇರ್ತೀವಿ. ರೀಲ್ಸ್ ಮಾಡೋದಕ್ಕೋಗಿ ಬೆಟ್ಟದಿಂದ ಬಿದ್ರು, ಕಾಲ್ಜಾರ್ ಬಿದ್ರು, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಯ್ತು, ಬೈಕಲ್ಲಿ ಹೋಗ್ಬೇಕಿದ್ರೆ ರೀಲ್ಸ್ ಮಾಡ್ತಾ ಇದ್ರು, ಹೀಗೆ.
ಆ ಒಂದು ವಿಚಾರಗಳು ತಲುಪ್ತಾ ಇದ್ರೂ ಕೂಡ ಯಾರು ಕೂಡ ಅದ್ರ ಬಗ್ಗೆ ಗಮನವನ್ನ ಕೊಡ್ತಾ ಇರೋದಿಲ್ಲ. ಆಧುನಿಕತೆ ಬೆಳೀತಾ ಇದೆ, ಒಳ್ಳೇದೇ, ಅದರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಕೆಲವೊಂದಷ್ಟು ಸಾಮಾಜಿಕ ಜಾಲತಾಣದ ಮುಖಾಂತರ ಎಷ್ಟೋ ಜನರ ಜೀವನ ಬದಲಾಗಿದೆ ಒಳ್ಳೆ ರೀತಿ. ಎಷ್ಟೋ ಜನರಿಗೆ ಸೀರಿಯಲ್ಗಳಲ್ಲಾಗಿರ್ಬೋದು, ಸಿನಿಮಾದಲ್ಲಾಗಿರ್ಬೋದು ಅವಕಾಶ ಸಿಕ್ಕಿದೆ, ಅದರಿಂದ ಅವರ ಜೀವನ ಬೇರೆ ರೀತಿಯಲ್ಲೇ ಬದಲಾಗಿದೆ. ಇದೆಲ್ಲವೂ ಒಂದು ರೀತಿಯ ಒಳ್ಳೆಯ ವಿಚಾರ, ಖುಷಿ ವಿಚಾರ. ಆದರೆ ಇನ್ನೂ ಅದೇ ರೀಲ್ಸಿಂದ ಎಷ್ಟೋ ಜನ ತಮ್ಮ ಜೀವವನ್ನೇ ಕಳ್ಕೊಬಿಟ್ಟಿದ್ದಾರೆ, ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡಿದ್ದಾರೆ. ಇದು ಅತ್ಯಂತ ದುಃಖಕರವಾದಂಥ ಸಂಗತಿ ಅಂತಲೇ ಹೇಳ್ಬೋದು. ಒಬ್ಬ ವ್ಯಕ್ತಿಯ ಮೇಲೆ ಇಡೀ ಕುಟುಂಬ ಅವಲಂಬಿತ ಆಗಿರುತ್ತೆ. ಆ ರೀತಿ ಅವಲಂಬಿತ ಆಗಿರ್ಬೇಕಾದ್ರೆ ನಾವು ಎಷ್ಟರ ಮಟ್ಟಿಗೆ ಎಚ್ಚರಿಕೆಯಿಂದ ಇದ್ರೂ ಕೂಡ ಅದು ತುಂಬ ಕಡಿಮೆನೆ ಆಗಿರ್ಬೇಕಾದ್ರೆ ನಾವೆಲ್ಲವನ್ನ ಒಂದು ಕ್ಷಣ ಮರೆತು ಅಪಾಯ ಇದೆ ಆ ಜಾಗದಲ್ಲಿ ಅಂತ ಗೊತ್ತಿದ್ದು ಕೂಡ ಆ ಒಂದು ಅಪಾಯ ಆಗೋದಿಲ್ಲ ಅಂತ ಒಂದು ಏನೋ ಓವರ್ ಕಾನ್ಫಿಡೆನ್ಸಲ್ಲಿ ಏನೋ ಮಾಡೋದಕ್ಕೆ ಹೋಗ್ತೀವಲ್ಲ, ಅದು ಈ ರೀತಿ ಎಲ್ಲ ಎಡವಟ್ಟುಗಳಿಗೆ ಕಾರಣ ಆಗ್ತಾ ಇದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಎಷ್ಟೆಲ್ಲ ತೊಂದರೆಗಳಾಗ್ತದೆ. ಕೇವಲ ಏನೋ ಒಂದು ಕ್ಷಣದ ಖುಷಿ, ಒಂದೇ ಒಂದು ಫೋಟೋ, ಒಂದೇ ಒಂದು ವಿಡಿಯೋ, ಆ ವಿಡಿಯೋದಿಂದ ಬರುವಂಥ ಒಂದಷ್ಟು ಲೈಕ್, ಕಮೆಂಟ್ಸ್, ಇದಕ್ಕೋಸ್ಕರ ತಮ್ಮ ಜೀವವನ್ನು ಅಪಾಯದಲ್ಲಿ ಪಣಕ್ಕಿಟ್ಟವರು ಎಷ್ಟೋ ಜನ, ಆ ಅಪಾಯದಿಂದ ಪಾರಾಗಿರೋರು ಎಷ್ಟೋ ಜನ, ಕೊನೆಗೆ ಆ ಅಪಾಯದಿಂದ ಪಾರಾಗದೆ ಕೆಲವೊಂದಷ್ಟು ಅಪಾಯದ ಸ್ಥಳಗಳಲ್ಲಿ ತಮ್ಮ ಜೀವವನ್ನು ಬಿಟ್ಟವ್ರು ಎಷ್ಟೋ ಜನ. ಅವ್ರ ಮೇಲೆ ತಂದೆ ತಾಯಿ ಎಷ್ಟು ಕನಸನ್ನ ಕಟ್ಕೊಂಡಿರ್ತಾರೆ, ಅವರು ಅವರ ಒಂದು ಜೀವನದಲ್ಲಿ ಹೇಗೆಲ್ಲ ಇರಬೇಕು ಅಂತ ಅನ್ಕೊಂಡಿರ್ತಾರೆ. ಇಷ್ಟೆಲ್ಲ ಆಸೆ ಕನಸುಗಳಿದ್ರೂ ಕೂಡ ಅವೆಲ್ಲವನ್ನ ಒಂದು ಕ್ಷಣ ಮರೆತು ಏನೋ ಮಾಡೋದಿಕ್ಕೋಗಿ ಇನ್ನೇನೋ ಅವಾಂತರಗಳಾಗಿ ಸಮಸ್ಯೆಗಳಾಗುವಂಥದ್ದು. ಕೆಲವೊಮ್ಮೆ ಒಂದೊಮ್ಮೆ ಎಲ್ಲೋ ಒಂದು ಪ್ರವಾಸಕ್ಕೆ ಹೋದಾಗ ಇಡೀ ಕುಟುಂಬಗಳು ಅಪಾಯದಲ್ಲಿ ಸಿಲುಕಿರುವಂಥದ್ದಿದೆ, ಇಡೀ ಕುಟುಂಬಕ್ಕೆ ಕುಟುಂಬವೇ ಹೋಗಿರುವಂಥದ್ದಿದೆ. ಇವೆಲ್ಲವೂ ಕೂಡ ಆಗ್ತಾ ಇರೋದು ಕೇವಲ ಒಂದು ರೀಲ್ಸ್ ವಿಡಿಯೋಗೋಸ್ಕರ, ಫೋಟೋಗೋಸ್ಕರ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದು. ಯಾಕಂದರೆ ಆ ಒಂದು ವಿಡಿಯೋವನ್ನು ಮಾಡಬೇಕಿದ್ರೆ ಇಡೀ ನಮ್ಮ ಗಮನ ಆ ಒಂದು ರೀಲ್ಸ್ ಮೇಲೆ ಇರುತ್ತೆ ಹೊರತು ನಾವು ನಿಂತಿರುವಂಥ ಜಾಗದ ಮೇಲೆ ಇರೋದಿಲ್ಲ. ನಾವು ಎತ್ತರವಾದಂಥ ಪ್ರದೇಶದಲ್ಲಿದ್ದೀವಾ ಅಥವಾ ಯಾವುದಾದ್ರೂ ಬೆಟ್ಟದ ತುದಿಯಲ್ಲಿದ್ದೀವಾ, ಇದ್ಯಾವುದು ಕೂಡ ಗಮನಕ್ಕೆ ಬರ್ತಾನೆ ಇರೋದಿಲ್ಲ. ಯಾಕಂದರೆ ಇಡೀ ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಆ ಒಂದು ವಿಡಿಯೋದಲ್ಲಿ ಮಾತ್ರ ಇರುತ್ತೆ, ಆ ವಿಡಿಯೋ ಮೇಲೆ ಮಾತ್ರ ಇರುತ್ತೆ. ವಿಡಿಯೋ ಚೆನ್ನಾಗಿ ಬರ್ತಾ ಇದೆಯಾ, ಹೇಗೆ ಬರ್ತಾ ಇದೆ, ಆ ಒಂದು ವ್ಯೂ ಚೆನ್ನಾಗಿದೆಯಾ, ಇದೆಲ್ಲವೂ ಕೂಡ ಗಮನಕ್ಕೆ ಬರುತ್ತೆ ಹೊರತು ನಾವೆಲ್ಲಿದ್ದೀವಿ, ಇದು ಅಪಾಯದ ಜಾಗ, ಅದ್ರ ಮೇಲೆ ಯಾರೋ ಒಬ್ಬ ಕಾನ್ಸಂಟ್ರೇಷನ್ ಕೂಡ ಇರೋದಿಲ್ಲ. ಹಾಗಾಗಿನೇ ಇಷ್ಟೆಲ್ಲ ತೊಂದರೆ ಆಗುವಂಥದ್ದು. ಕೆಲವೊಮ್ಮೆ ಎಷ್ಟೋ ಸಲ ತಮ್ಮ ಜೀವವನ್ನು ಕಳ್ಕೊಂಡಿರೋರು ಅವ್ರ ಮನೆಯವ್ರಿಗೆ ಅವರ ಒಂದು ಮೃತ ದೇಹ ಕೂಡ ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ ಅಷ್ಟು ಪ್ರಪಾತದಲ್ಲಿ ಬಿದ್ದು ತಮ್ಮ ಜೀವವನ್ನು ಕಳ್ಕೊಂಡಿರೋಂಥವ್ರಿದ್ದಾರೆ. ಎಷ್ಟೇ ಶೋಧ ಕಾರ್ಯವನ್ನು ನಡೆಸಿದ್ರು ಕೂಡ ತಮ್ಮ ಮಕ್ಕಳ ಬಾಡಿ ಸಿಕ್ಕದೇ ಇರುವಂಥದ್ದಿದೆ, ಎಷ್ಟೋ ದಿನ ಆದ್ಮೇಲೆ ಸಿಕ್ಕಿರುವಂಥದ್ದಿದೆ. ಇದೆಲ್ಲವೂ ಕೂಡ ಒಂದು ರೀತಿ ಇಂಥ ವಿಪರ್ಯಾಸ ಅಂತ ಹೇಳಿದ್ರೆ ಪ್ರತಿನಿತ್ಯ ಅವರು ಕೂಡ ನೋಡಿರ್ತಾರೆ. ಇದೇ ಸಾಮಾಜಿಕ ಜಾಲತಾಣದಲ್ಲಿ, ಅದೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಅವರು ಕೂಡ ಈ ರೀತಿಯಾದಷ್ಟು ವಿಡಿಯೋಗಳನ್ನು ನೋಡಿರ್ತಾರೆ. ಇದರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅನ್ನೋದನ್ನ ನೋಡಿರ್ತಾರೆ. ಆದರೂ ಕೂಡ ಈ ರೀತಿ ಏನೋ ಮಾಡೋದಕ್ಕೋಗಿ ಇನ್ನೇನೋ ಮಾಡಿಕೊಂಡು ತಮ್ಮ ಜೀವವನ್ನು ಬಿಡುವಂಥದ್ದು. ಇದಕ್ಕೆ ಉದಾಹರಣೆ ಅನ್ನೋ ಹಾಗೆ ಇತ್ತೀಚೆಗೆ ಹೈದರಾಬಾದ್ನ ಒಬ್ಬ ವೈದ್ಯ ವಿದ್ಯಾರ್ಥಿನಿ 20 ವರ್ಷದ ಅನನ್ಯ ರಾವ್ ಅನ್ನೋ ಹುಡುಗಿ ತನ್ನ ಪ್ರಾಣವನ್ನ ಕಳ್ಕೊಂಡಿರುವಂಥದ್ದು. ತನ್ನ ಸ್ನೇಹಿತರ ಜೊತೆ ಕೊಪ್ಪಳದ ಗಂಗಾವತಿ ತಾಲೂಕಿನ ಶಾಣಾಪುರದಲ್ಲಿ ಸುಮಾರು 20 ಅಡಿ ಎತ್ತರದ ಬಂಡೆಯ ಮೇಲಿಂದ ರೀಲ್ಸ್ನ ವಿಡಿಯೋವನ್ನ ಮಾಡೋದಕ್ಕೋಗಿ ಆ ಒಂದು ರೀಲ್ಸ್ನ ವಿಡಿಯೋವನ್ನ ಮಾಡ್ತಾ ಮಾಡ್ತಾ ಆ ಒಂದು ಕೆಳಗೆ ಜಿಗ್ದಿರುವಂಥದ್ದು. ಅದು ಎಂಥ ನೋವಿನ ಸಂಗತಿ ಅಂತ ಹೇಳಿದ್ರೆ, ವೈದ್ಯ ವಿದ್ಯಾರ್ಥಿನಿ ಆಕೆ ಕೇವಲ 26 ವರ್ಷ. ಇದು ನಿನ್ನೆ ನಡೆದಿರುವಂಥ ಘಟನೆ. ಇದು ತುಂಗಾಭದ್ರಾ ನದಿಗೆ ಆ ಒಂದು ಬಂಡೆಯ ಮೇಲಿಂದ, ಏನು ತುಂಗಾಭದ್ರಾ ನದಿ ಬಂಡೆ ಏನಿದೆ ಆ ಬಂಡೆಯ ಮೇಲಿಂದ ಜಿಗಿದು ಈಜೋದಕ್ಕೆ ಹೋದಂಥ ಯುವ ವೈದ್ಯೆ ನೀರು ಪಾಲಾದಂಥ ಘಟನೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರದಲ್ಲಿ ನಡೆದಿರುವಂಥದ್ದು. ಇನ್ನು ಆಕೆಗೆ ಕೇವಲ 26 ವರ್ಷ ಮಾತ್ರ. ಸ್ನೇಹಿತರ ಜೊತೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ಘಟನೆ ನಡೆದಿರುವಂಥದ್ದು. ಆ ಒಂದು ಘಟನೆಯನ್ನು ನೀವು ಕೂಡ ವೀಕ್ಷಣೆಯನ್ನು ಮಾಡಿದ್ದೀರಾ. ಅದು ಎಷ್ಟು ಎತ್ತರದಿಂದಿದೆ, ಅಲ್ಲಿಂದ ಬಿದ್ದು ಈಜೋದು, ಅದನ್ನು ವಿಡಿಯೋ ಮಾಡೋದು, ಇದೆಲ್ಲವೂ ದುಸ್ಸಾಹಸ ಅಂತ ಗೊತ್ತಿದ್ದು ಕೂಡ ಆ ರೀತಿ ಸಾಹಸ ಮಾಡುವಂಥದ್ದು. ಅಂದರೆ ಎಷ್ಟು ಧೈರ್ಯದಿಂದ ಅವರು ಆ ರೀತಿ ಸಾಹಸವನ್ನು ಮಾಡೋದಕ್ಕೆ ಹೋಗ್ತಾರೆ. ಅದು ಕೂಡ ಒಬ್ಬ ವೈದ್ಯ ವಿದ್ಯಾರ್ಥಿನಿ ಆಕೆ. ನೋಡಿ ಎಷ್ಟು ಎತ್ತರದಿಂದ ಆಕೆ ಜಿಗ್ದಿರುವಂಥದ್ದು. ಅಪಾಯ ಇದೆ ಅಂತ ಗೊತ್ತಿದ್ದು ಕೂಡ ಈ ರೀತಿಯಾಗಿ ಕೆಲವೊಂದು ಸಲ ತಮ್ಮ ಜೀವನವನ್ನು ರಿಸ್ಕ್ ಆಗಿ ಮಾಡ್ಕೊಳ್ಳುವಂಥದ್ದು, ರಿಸ್ಕಲ್ಲಿ ದೂಡುವಂಥದ್ದು, ಕೊನೆಗೆ ಆ ಜೀವವೇ ಹೋಗುವಂಥದ್ದು.
ಆ ಒಂದು ತುಂಗಾಭದ್ರಾ ನದಿ ಬಂಡೆಯ ಮೇಲೆ ನಿಂತು ಅನನ್ಯರಾವ್ ನೀರಿಗೆ ಹಾರಿರುವಂಥದ್ದು. ಆ ಒಂದು ವೇಳೆ ನೀರಿನ ಹರಿವು ಕೂಡ ಹೆಚ್ಚಾಗಿದ್ರಿಂದ ಈಜೋದಕ್ಕೆ ಸಾಧ್ಯವಾಗ್ದೇನೆ ಮುಳುಗ್ ಹೋಗಿದ್ದಾಳೆ ಆಕೆ. ಇನ್ನು ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ಲು ಅನನ್ಯರಾಮ್. ಮೂವರು ಸ್ನೇಹಿತರ ಜೊತೆ ಪ್ರವಾಸಕ್ಕೆ ಅಂತ ಹೇಳಿ ತನ್ನ ಸ್ನೇಹಿತರ ಜೊತೆ ಹೋಗಿದ್ದಾಕೆ. ಇನ್ನು ರೀಲ್ಸ್ಗಾಗಿ ಆ ರೀತಿಯಾಗಿ ವಿಡಿಯೋವನ್ನ ಮಾಡ್ತಾ ಇದ್ರು ಅಂತ ಕೂಡ ಹೇಳಲಾಗಿದೆ. ಆ ವಿಡಿಯೋವನ್ನ ಮಾಡುವಂಥ ಸಂದರ್ಭದಲ್ಲಿ ಅವರು ಈಜೋದಕ್ಕೆ ಅಂತ ಕೆಳಗಡೆ ಬಿದ್ದಾಗ ನೀರಿನ ಹರಿವು ಕೂಡ ಹೆಚ್ಚಾಗಿದ್ರಿಂದ ಈಜೋದಕ್ಕೆ ಸಾಧ್ಯವಾಗದೆ ಆಕೆ ಮೃತಪಟ್ಟಿರುವಂಥದ್ದು. ಯಾವತ್ತೂ ಕೂಡ ಬೆಂಕಿ ಮತ್ತೆ ನೀರಿನ ಜೊತೆ ಆಟ ಆಡಬಾರ್ದು ಅಂತ ಹಿರಿಯರು ಒಂದು ಮಾತು ಹೇಳ್ತಾರೆ. ನೀರು ಯಾವಾಗ ಹೆಚ್ಚಾಗುತ್ತೆ, ಯಾವಾಗ ಅಲೆಗಳು ಬರುತ್ತೆ, ಇದು ಯಾವುದನ್ನು ಕೂಡ ಕಂಡುಹಿಡಿಯೋದಕ್ಕಾಗಲ್ಲ. ಕಡಿಮೆ ಇದ್ದಂಥ ನೀರು ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಆಗ್ಬೋದು, ನೀರಿನ ಒಳಹರಿವು ಹೆಚ್ಚಾಗ್ಬೋದು, ಏನು ಬೇಕಾದರೂ ಆಗ್ಬೋದು. ಅದು ಅಲ್ಲದೆ ಅದು ಏನು ಚಿಕ್ಕ ಪುಟ್ಟ ಜಾಗ ಏನಲ್ಲ, ತುಂಬ ಚಿಕ್ಕದಾದ ಜಾಗ ಅಲ್ಲ, ಯಾವುದೋ ಕೆರೆನೋ ಬಾವಿನೂ ಅಲ್ಲ. ಇಷ್ಟೇ ನೀರಿರುತ್ತೆ, ಒಂದು ಸ್ವಲ್ಪ ನೀರು ಹೆಚ್ಚಾದರೂ ಏನೂ ಆಗೋದಿಲ್ಲ ಅಂತ ಊಹೆ ಮಾಡ್ಕೊಳ್ಳೋದಕ್ಕೆ. ನದಿಯಲ್ಲಿ ನೀರು ಯಾವಾಗ ಹೇಗೆ ಯಾವ ರೀತಿ ಸಮಸ್ಯೆ ಬರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಅದು ಅಷ್ಟು ಎತ್ತರದಿಂದ ಬಿದ್ದಿರುವಂಥ ಆಕೆ, ಅದೇ ಸಂದರ್ಭದಲ್ಲಿ ನೀರು ಕೂಡ ಹೆಚ್ಚಾಗಿದೆ. ಆಕೆ ತನ್ನ ಜೀವವನ್ನೇ ಬಿಡಬೇಕಾಗಿದೆ. ಆಕೆಯ ಮೇಲೆ ಆಕೆಯ ಕುಟುಂಬದವರು ಎಷ್ಟೆಲ್ಲ ಆಸೆ ಕನಸುಗಳನ್ನು ಕಟ್ಕೊಂಡಿದ್ರು, ಅದು ಕೂಡ ಹೈದರಾಬಾದ್ನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಂಥ ಕೇವಲ 26 ವರ್ಷದ ಅನನ್ಯ ರಾವ್ ತನ್ನ ಜೀವದ ಕೊನೆ ಉಸಿರನ್ನ ಹೇಳ್ದಿರುವಂಥದ್ದು. ಇನ್ನು ದೂರದಲ್ಲಿ ನಿಂತಿದ್ದ ವ್ಯಕ್ತಿಯೊಬ್ಬ 1 2 3 ಜಂಪ್ ಅಂತ ಹೇಳಿದ ತಕ್ಷಣ ಅನನ್ಯ ರಾವ್ ನದಿಗೆ ಜಿಗ್ದಿರೋದು. ವಿಡಿಯೋವನ್ನ ಮಾಡ್ತಾ ಇರುವಂಥ ವ್ಯಕ್ತಿ ಆ ವಿಡಿಯೋವನ್ನ ಸ್ಟಾರ್ಟ್ ಮಾಡಿದಾಗ ಒಂದು ಕೌಂಟೌನ್ ಅನ್ನ ಕೊಟ್ಟಿದ್ದಾರೆ. ಅವ್ರು ಕೌಂಟೌನ್ ಕೊಟ್ಟ ನಂತರ ಆಕೆ ನದಿಗೆ ಜಿಗ್ದಿದ್ದಾರೆ. ಅದು ಕೂಡ ವಿಡಿಯೋದಲ್ಲಿ ಸೆರೆ ಆಗಿದೆ. ಇನ್ನು ಸ್ಥಳಕ್ಕೆ ಗಂಗಾವತಿ ಗ್ರಾಮೀಣ ಪೊಲೀಸರು ಹಾಗೂ ಅಗ್ನಿಶಾಮಕದವರು ಭೇಟಿಯನ್ನು ಕೊಟ್ಟು ಅಲ್ಲಿರುವಂಥ ವೈದ್ಯಗಾಗಿ ಶೋಧ ಕಾರ್ಯವನ್ನು ಕೂಡ ನಡೆಸಿದ್ರು. ಆದರೆ ಇನ್ನೂ ಕೂಡ ಬಾಡಿ ಸಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ಆಳವಾದಂಥ ನದಿ ಅದು, ಅಷ್ಟು ಎತ್ತರದಿಂದ ಜಿಗ್ದಿದ್ದಾರೆ. ಅದು ತಮಾಷೆ ವಿಚಾರ ಏನಲ್ಲ, ಹುಡುಕಿದ ತಕ್ಷಣ ಅಷ್ಟು ಬೇಗ ಸಿಗೋದಕ್ಕೆ ಅಷ್ಟು ಸುಲಭನೂ ಅಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದೂ ಕೂಡ ಯಾಕೆ ಪದೇ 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 ಅದದೇ ಅದದೇ ತಪ್ಪುಗಳನ್ನು ಮಾಡುವಂಥದ್ದು, ಗೊತ್ತಿದ್ದು ಗೊತ್ತಿದ್ದು ತಪ್ಪಿದೆ ಅಂತ ಗೊತ್ತಿದ್ದು ಕೂಡ ತಪ್ಪನ್ನ ಮಾಡುವಂಥದ್ದು. ಅದು ಒಂದಲ್ಲ ಎರಡಲ್ಲ, ಸುಮಾರು 20 ಅಡಿ ಎತ್ತರದ ಬಂಡೆ ಮೇಲಿಂದ ಆ ಒಂದು ರೀಲ್ಸ್ನ ಹುಚ್ಚುಕಾಗಿ ಬಿದ್ದು ತನ್ನ ಪ್ರಾಣವನ್ನೇ ಬಿಟ್ಟಿದ್ದಾಳೆ.
ಇದು ಒಂದು ರೀತಿಯ ಘಟನೆ ಆದರೆ ಇನ್ನೊಂದು ನಮ್ಮ bengaluru ಇನಲ್ಲೇ ನಡೆದಿರುವಂಥ ಘಟನೆ. ರೀಲ್ಸ್ ಮಾಡುವಾಗ ಆ ಒಂದು ರೈಲು ಡಿಕ್ಕಿಯಾಗಿ 3 ಜನ ಸಾವನ್ನಪ್ಪಿರುವಂಥ ಘಟನೆ bengaluru ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಹೊರವಲಯದ ಸಿದ್ದನಾಯಕನಹಳ್ಳಿ ರೈಲ್ವೆ ಹಳಿ ಬಳಿ ನಡೆದಿರುವಂಥದ್ದು. ಇದು ಇತ್ತೀಚೆಗೆ ಒಂದು ರೀತಿಯ ಶೋಕಿ ಫ್ಯಾಷನ್ ಎಲ್ಲ ಆಗ್ಬಿಟ್ಟಿದೆ. ಆ ಒಂದು ರೈಲ್ವೆ ಸ್ಟೇಷನಲ್ಲಿ ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು, ಆ ಒಂದು ರೈಲ್ವೆ ಹಳಿ ಮೇಲೆ ನಡ್ಕೊಂಡು ಹೋಗೋದು, ಅದು ಯಾವಾಗ ಟ್ರೈನ್ ಬರುತ್ತೆ ಏನು ಇದ್ಯಾವುದೂ ಗೊತ್ತಿರಲ್ಲ, ಯಾವುದನ್ನೂ ತಿಳ್ಕೊಂಡಿರಲ್ಲ. ಎಷ್ಟೊಂದು ಸಲ ಟ್ರೈನ್ ಬರುತ್ತೆ ಅಂತ ಹೇಳಿ ಅನೌನ್ಸನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲೂ ಕೂಡ ಆ ಒಂದು ರೈಲ್ವೆ ಹಳಿ ಮೇಲೆ ನಡ್ಕೊಂಡು ಹೋಗುವಂಥದ್ದು, ಅದನ್ನ ಸ್ಲೋ ಮೋಷನಲ್ಲಿ ವಿಡಿಯೋ ಮಾಡುವಂಥದ್ದು, ಟ್ರೈನ್ ಏನೋ ಇನ್ನೂ ಬರೋದು ಲೇಟ್ ಇದೆ ಅಥವಾ ಟ್ರೈನ್ ಇವಾಗ ಯಾವುದೋ ಆ ಸಮಯದಲ್ಲಿ ಇಲ್ಲ ಅಂದರೆ ಅದು ಬೇರೆ ರೀತಿ, ಇನ್ನೇನೋ ಬರುವಂಥ ಸಮಯ ಹತ್ರ ಇದೆ, ಟ್ರೈನ್ ಬರುತ್ತೆ ಅಂತ ಹೇಳಿದ್ರು ಕೂಡ ಅದನ್ನೂ ಕೂಡ ಗಮನದಲ್ಲಿ ಇಟ್ಕೊಳ್ದೆ ಇವರ ಒಂದು ಹುಚ್ಚಾಟಕ್ಕೆ, ಇವರ ಒಂದು ಫ್ಯಾಷನ್ಗೆ, ಇವರ ಒಂದು ಶೋಕಿಗೆ ಏನೋ ಮಾಡೋಕ್ಕೋಗಿ ತಮ್ಮ ಜೀವವನ್ನೇ ಕಳ್ಕೊಂಡು ತಮ್ಮ ಮನೆಯವರಿಗೆ ಕಷ್ಟವನ್ನು ಕೊಡೋದು ಅತಿ ಹೆಚ್ಚು ಫ್ಯಾಷನ್ ಅಂತಲೇ ಹೇಳ್ಬೋದು ಇದು. ಇತ್ತೀಚೆಗೆ ರೈಲು ಹಳಿ ಮೇಲೆ ವಿಡಿಯೋ ಮಾಡೋದು, ಓಡಾಡೋದು, ಅಲ್ಲೇ ಕೂತಿರುವಂಥದ್ದು, ರೈಲು ಬರ್ತಾ ಇದ್ರೂ ಕೂಡ ಕೆಲವೊಮ್ಮೆ ಕೇಳಿಸ್ಕೊಳ್ದೇ ಇರುವಂಥದ್ದು, ಹೀಗೆ ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿಕೊಂಡು ತಮ್ಮ ಜೀವವನ್ನು ಕೊನೆಗೆ ಬಿಡುವಂಥದ್ದು. ಇದು ನಮ್ಮ bengaluru ಇನಲ್ಲೇ ನಡೆದಿರುವಂಥ ಘಟನೆ ಇದು. ಅದು ಕೇವಲ 3 ಜನ ಹುಡುಗರೇ ಮೃತಪಟ್ಟಿರುವಂಥದ್ದು. ರಾಹುಲ್ ಅನ್ನೋ ಹುಡುಗ 18 ವರ್ಷ, ಇನ್ನು ಬಿಕೇಶ್ 20 ವರ್ಷದ ಹುಡುಗ, ಲಲನ್ 24 ವರ್ಷದ ಯುವಕ ಅಂತ ಹೇಳಿ ಪತ್ತೆಯನ್ನು ಮಾಡಲಾಗಿದೆ.
ಮೂರು ಜನ ಹುಡುಗರು 18ರಿಂದ 25 ವರ್ಷದ ಒಳಗಿನ ಯುವಕರು, ತಮ್ಮ ಎಜುಕೇಷನನ್ನು ಮಾಡ್ತಾ ಇದ್ದಂಥವ್ರು ಅಥವಾ ತಮ್ಮ ಎಜುಕೇಷನನ್ನು ಮುಗಿಸಿ ಕೆಲ್ಸಕ್ಕೆ ಹೋಗಿ ಇನ್ನೇನೋ ನಮ್ಮ ಮಕ್ಕಳು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ ಅಂತ ತಂದೆ ತಾಯಿ ನಿಟ್ಟುಸಿರನ್ನು ಬಿಟ್ಟು ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ತಮ್ಮ ಜೀವವನ್ನೇ ಬಿಟ್ಬಿಟ್ಟಿದ್ದಾರೆ ಈ ಮೂರು ಜನ ಯುವಕರು. ಇವರನ್ನ ಉತ್ತರ ಪ್ರದೇಶದ ವ್ಯಕ್ತಿಗಳು ಅಂತ ಹೇಳಿ ಗುರುತಿಸಲಾಗಿರುವಂಥದ್ದು. ಮೂರು ಜನನು ಕೂಡ ಕಾರ್ಪೊರೇಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಉತ್ತರ ಪ್ರದೇಶದ ಮೂಲದ ಈ ಮೂರು ಜನ ಯುವಕರು ಕಾರ್ಪೊರೇಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಕಾರ್ಪೊರೇಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತ ಈ ಮೂರು ಜನ ರೀಲ್ಸ್ ಮಾಡುವಂತ ಹುಚ್ಚಿಗೆ ಬಿದ್ದು ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ದುರ್ಘಟನೆ ಸಂಭವಿಸಿರುವಂಥದ್ದು. ಇನ್ನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದಾರೆ, ಕೆಲಸ ಎಲ್ಲ ಮುಗಿಸಿ ಸಂಜೆ ಮನೆಗೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ರೀಲ್ಸ್ ಅನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆ ರೀಲ್ಸ್ ಅನ್ನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ರೈಲು ಡಿಕ್ಕಿಯಾದ ರಭಸಕ್ಕೆ ಮೃತದೇಹಗಳೆಲ್ಲವೂ ಕೂಡ ಛಿದ್ರ ಛಿದ್ರ ಆಗಿರುವಂಥದ್ದು. ಇನ್ನು ಸತ್ಯಸಾಯಿ ಪ್ಯಾಸೆಂಜರ್ ರೈಲು ಡಿಕ್ಕಿ ಹೊಡೆದಿದೆ ಅಂತ ಹೇಳಿ ತಿಳಿದು ಬಂದಿರುವಂಥದ್ದು. ಯಶವಂತಪುರ ರೈಲ್ವೆ ಪೊಲೀಸ್ ಸ್ಥಳಾಗಮಕ್ಕೆ ಆಗಮಿಸಿ ಪರಿಶೀಲನೆಯನ್ನು ನಡೆಸಿ ಮೃತದೇಹಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ಟ್ರೈನು ಆ ಮೂರು ಜನರು ಸ್ಥಳದಲ್ಲೇ ಸ್ಪಾಟ್ ಔಟ್ ಆಗಿದ್ದಾರೆ. ಅದರಲ್ಲೂ ಸ್ಪಾಟ್ ಔಟ್ ಇರಲಿ, ಅವರು ಮೃತದೇಹವನ್ನ ಛಿದ್ರ ಛಿದ್ರವಾಗಿರುವಂಥದ್ದು. ಅದು ರೈಲು ಎಷ್ಟು ಸ್ಪೀಡಾಗಿ ಬರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ ಬರುವಂಥ ಸ್ಪೀಡ್ಗೆ ಆದರೂ ಅಕ್ಕಪಕ್ಕ ನಿಂತ್ಕೊಳ್ಳೋದಕ್ಕಾಗಲ್ಲ, ಅಷ್ಟೂ ಸ್ಪೀಡ್ ಇರುತ್ತೆ. ಆಗಿರುವಾಗ ಈ ರೀತಿಯಾಗಿ ಕೆಲಸವನ್ನು ಮುಗಿಸಿ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ರೀಲ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ರೀಲ್ಸ್ ಮಾಡಬೇಕು ಅಂತ ಅನ್ಕೊಂಡಿರೋದು ತಪ್ಪಲ್ಲ, ಆದರೆ ರೈಲ್ವೆ ಹಳಿ ಹತ್ರ ಮಾಡಬೇಕು ಅನ್ಕೊಂಡಿರೋದು ತಪ್ಪು. ಅದು ಟ್ರೈನ್ ಬರುವಂಥ ಸಮಯ ಅಂತ ಗೊತ್ತಿದ್ರು ಕೂಡ ಆ ಒಂದು ಸಮಯದಲ್ಲಿ ಮಾಡಿರೋದು ಇನ್ನೂ ದೊಡ್ಡ ತಪ್ಪು. ಆ ಒಂದು ವಿಚಾರವಾಗಿ ತಮ್ಮ ಮುಂದೆ ಬಾಳಿ ಬದುಕಬೇಕಾಗಿರುವಂಥ ಒಂದು ಜೀವನವನ್ನ ಅಂತ್ಯಗೊಳಿಸ್ಕೊಂಡಿದ್ದಾರೆ ಈ ಮೂರು ಜನ ಉತ್ತರ ಪ್ರದೇಶದ ಯುವಕರು. ಇದು ಇತ್ತೀಚೆಗೆ ನಡೀತಾ ಇರುವಂಥದ್ದು ರೀಲ್ಸ್ ರೀಲ್ಸ್ ರೀಲ್ಸ್. ಇದರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ಯಾಕಂದ್ರೆ ಪ್ರತಿನಿತ್ಯ ನಾವು ನೋಡ್ತಾನೆ ಇರ್ತೀವಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದಷ್ಟು ರೀಲ್ಸಿಂದ ತಮ್ಮ ಪ್ರತಿಭೆಯನ್ನು ಹೊರ ಹಾಕಿರೋದ್ರಿಂದ ಎಷ್ಟೋ ಜನಕ್ಕೆ ಸಿನಿಮಾದಲ್ಲಾಗಿರ್ಬೋದು ಅಥವಾ ಸೀರಿಯಲಲ್ಲಾಗಿರ್ಬೋದು ಅವಕಾಶ ಸಿಕ್ಕಿದೆ. ಒಂದು ರೀತಿ ಅವರ ಜೀವನ ಬದಲಾಗಿದೆ. ಇನ್ನೂ ಕೆಲವರು ತಮ್ಮ ಜೀವನವನ್ನ ಕಳ್ಕೊಂಡಿದ್ದಾರೆ. ಈ ರೀತಿ ಅಪಾಯವಾದಂಥ ಸ್ಥಳದಲ್ಲಿ ರೀಲ್ಸ್ಗಳನ್ನು ಮಾಡೋದಕ್ಕೋಗಿ, ಫೋಟೋವನ್ನು ತಗೊಳ್ಳೋದಕ್ಕೋಗಿ ತಮ್ಮ ಜೀವವನ್ನೇ ಬಿಟ್ಟಿರುವಂಥದ್ದಿದೆ.
ಅವೆಲ್ಲವನ್ನ ಕೂಡ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾವನ್ನ ನೋಡ್ತಾನೆ ಇರ್ತಾರೆ, ಒಳ್ಳೇದೂ ಬರುತ್ತೆ, ಕೆಟ್ಟದ್ದು ಬರುತ್ತೆ. ಇದರಿಂದ ಈ ಒಂದು ಜಾಗದಲ್ಲಿ ನಾವು ರೀಲ್ಸ್ ಮಾಡಿದ್ರೆ ಅಥವಾ ಈ ರೀತಿ ಏನು ಅಪಾಯ ಇರುವಂಥ ಜಾಗ ಅಂತ ಗೊತ್ತಿದ್ದು ಕೂಡ ಅಲ್ಲಿಗೆ ಹೋದ್ರೆ ಅಪಾಯ ಆಗತ್ತೆ ಅಂತ ಗೊತ್ತಿದ್ದು ಕೂಡ ಆ ಒಂದು ಏನು ಎಕ್ಸ್ಪೆರಿಮೆಂಟ್ ಇದೆಯಲ್ಲ ಅದನ್ನ ಮಾಡಕ್ ಹೋಗ್ತೀವಲ್ಲ, ಅದು ನಿಜವಾಗ್ಲೂ ಗೊತ್ತಿದ್ದು ಮಾಡ್ಕೊಳ್ಳೋ ತಪ್ಪು, ಗೊತ್ತಿಲ್ಲದೆ ಆಗೋ ತಪ್ಪಲ್ಲ, ಗೊತ್ತಿದ್ದೇ ಮಾಡ್ಕೊಳ್ಳೋ ತಪ್ಪು. ಇತ್ತೀಚೆಗೆ ಯಾರಾದರೂ ಎಲ್ಲಾದರೂ ಹೊರಗಡೆ ಹೋದ್ರೆ, ಈಗ ಸ್ಕೂಲಲ್ಲೋ ಕಾಲೇಜಲ್ಲೋ ಟ್ರಿಪ್ ಅಂತ ಏನಾದರೂ ಕರ್ಕೊಂಡೋದ್ರೆ, ಯಾವುದಾದ್ರೂ ಸಮುದ್ರ ತೀರಗಳಿಗೆಲ್ಲ ಹೋದ್ರೆ ಮನೇಲೇ ಹೇಳಿ ಕಳಿಸ್ತಾರೆ, ಹತ್ರ ಎಲ್ಲ ಹೋಗಕ್ಕೆ ಹೋಗ್ಬೇಡ, ದೂರನೇ ಇರು, ಅದೆಲ್ಲ ಒಂದಷ್ಟು ಬುದ್ಧಿ ಮಾತುಗಳನ್ನ ಹೇಳಿ ಕಳಿಸ್ತಾರೆ. ಇನ್ನ ಸ್ನೇಹಿತರ ಜೊತೆ ಎಲ್ಲಾದ್ರೂ ಹೊರಗಡೆ ಹೋದಾಗಿರ್ಬೋದು, ಇವೆಲ್ಲವೂ ಕೂಡ ಗೊತ್ತಿರುತ್ತೆ, ಆದ್ರೂ ಕೂಡ ಏನೋ ಮಾಡಕ್ ಹೋಗಿ ಇನ್ನೇನೋ ಆಗಿರುವಂಥದ್ದಿದೆ. ಸ್ನೇಹಿತರ ಜೊತೆ ಹೊರಗಡೆ ಹೋದಾಗ ಸಮುದ್ರದಲ್ಲೇ ಎಷ್ಟೋ ಜನ ಸಾವನ್ನಪ್ಪಿರುವಂಥ ಘಟನೆಗಳಿದೆ. ಜೊತೆಗೆ ಒಂದಷ್ಟು ಬೆಟ್ಟಗಳಲ್ಲಿ, ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ಹೋಗುವಂಥ ದಾರಿಯಲ್ಲಿ ರೀಲ್ಸ್ ಮಾಡ್ಕೊಂಡು ಹೋಗಿ ಗಾಡಿಗಳ ನಡುವೆ ಡಿಕ್ಕಿಯಾಗಿ ಮೃತಪಟ್ಟಿರುವಂಥದ್ದಿದೆ. ಎಷ್ಟೊಂದು ಅಪಘಾತವಾಗಿ ತಮ್ಮ ದೇಹದ ಎಷ್ಟೋ ಅಂಗಗಳನ್ನು ಕಳ್ಕೊಂಡಿರುವಂಥ ಉದಾಹರಣೆಗಳಿವೆ. ಇವೆಲ್ಲವೂ ಕೂಡ ಆಗ್ತಾ ಇರೋದು ಕೇವಲ ಒಂದು 30 ಸೆಕೆಂಡ್ನ ರೀಲ್ಸ್ಗಾಗಿ. ಆ ಒಂದು 30 ಸೆಕೆಂಡ್ನ ರೀಲ್ಸ್ಗಾಗಿ ಮುಂದೆ 50-60 ವರ್ಷ ಬಾಳಿ ಬದುಕಬೇಕಾದ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇರುವಂಥದ್ದು ಇತ್ತೀಚೆಗೆ ಹೆಚ್ಚಾಗಿ ನಡೀತಾ ಇರುವಂಥದ್ದು. ಆಧುನಿಕ ಯುಗ, ತಂತ್ರಜ್ಞಾನ ಬೆಳೆದಿದೆ, ಅದನ್ನು ಒಳ್ಳೆ ರೀತಿ ಬಳಸ್ಕೋಬೇಕೇ ಹೊರತು ಈ ರೀತಿಯಾಗಿ ಬಳಸ್ಕೊಳ್ಳೋದ್ರಿಂದ ಜೀವನೂ ಹೋಗುತ್ತೆ. ಆ ಒಂದು ಜೀವವನ್ನು ನಂಬ್ಕೊಂಡಿದ್ದಂಥ ಇಡೀ ಕುಟುಂಬಕ್ಕೆ ಜೀವನ ಪೂರ್ತಿ, ಅವ್ರು ಇರೋವರೆಗೂ ಅವ್ರ ಜೀವನ ಪೂರ್ತಿ ನೋವನ್ನು ಉಡುಗೊರೆಯಾಗಿ ಕೊಟ್ಟಂಗಾಗತ್ತೆ. ಹಾಗಾಗಿ ಯಾರೇ ಆದರೂ ಕೂಡ ಎಲ್ಲಾದರೂ ಹೊರಗಡೆ ಹೋದಾಗ, ಕೆಲವೊಂದಷ್ಟು ಅಪಾಯಕಾರಿ ಜಾಗಗಳು ಅಂತ ಗೊತ್ತಿದ್ದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಂದು ರೀತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನು ಮುಂದಾದರೂ ಕೂಡ ಕೆಲವೊಬ್ಬರು ಯಾರು ಈ ಒಂದು ರೀಲ್ಸ್ ಹುಚ್ಚಿರುತ್ತೆ, ಅದರಲ್ಲೂ ಅಪಘಾತ ಸ್ಥಳಗಳಲ್ಲಿ ರೀಲ್ಸ್ನ ಮಾಡಬೇಕು, ಏನೋ ಒಂದು ಸಾಹಸ ಮಾಡಬೇಕು ಅಂತ ಹೋಗ್ತಿರಲ್ಲ, ಆ ರೀತಿ ಏನೂ ಮಾಡ್ದೇನೆ ನಿಮ್ಮ ಒಂದು ಜೀವನವನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳಿ ಅಂತ ಹೇಳೋದು ನಮ್ಮ ಒಂದು ಆಶಯ ಕೂಡ. ಯಾಕಂದರೆ ಪ್ರತಿಯೊಬ್ಬರಿಗೂ ಜೀವನ ಅನ್ನೋದು ತುಂಬ ಅಮೂಲ್ಯವಾದದ್ದು, ಅದನ್ನು ತುಂಬ ಜೋಪಾನವಾಗಿ ಕಾಪಾಡ್ಕೋಬೇಕಾಗುತ್ತೆ. ಯಾವುದೋ ಒಂದು ಸ್ಥಳದಲ್ಲಿ ಕೇವಲ 30 ಸೆಕೆಂಡ್ ವಿಡಿಯೋಗಾಗಿ ತಮ್ಮ ಜೀವವನ್ನು ಬಿಡೋದು ಅಷ್ಟರ ಮಟ್ಟಿಗೆ ಸರಿಯಲ್ಲ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷವಾದಂಥ ಸುದ್ದಿ. ರೀಲ್ಸ್ ಒಂದು ಹುಚ್ಚಿಗೆ ಯಾರೂ ಕೂಡ ತಮ್ಮ ಜೀವವನ್ನಾಗಲಿ ಜೀವನವನ್ನಾಗಲಿ ಕಳ್ಕೋಬೇಡಿ. ನಿಮಗೋಸ್ಕರ ನಿಮ್ಮ ಮನೆಯಲ್ಲಿ ನಿಮ್ಮ ಪೋಷಕರು ಕಾಯ್ತಾ ಇರ್ತಾರೆ, ಅದು ಗಮನದಲ್ಲಿರಬೇಕು. ಯಾವುದಾದ್ರೂ ಅಪಾಯವಾದಂಥ ಒಂದಷ್ಟು ಸ್ಥಳಗಳಿಗೆ ಹೋದರೆ, ಎಲ್ಲಾದರೂ ಹೋಗ್ಬೇಕಿದ್ರೆ ಒಂದಷ್ಟು ರೀಲ್ಸ್ ಮಾಡೋದನ್ನ ಕಡಿಮೆ ಮಾಡಿದ್ರೆ ಅಥವಾ ಮಾಡಲೇ ಇಲ್ಲ ಅಂದರೆ, ಅಪಘಾತ ಸ್ಥಳಗಳಲ್ಲಿ ಏನೋ ಸಾಹಸವನ್ನು ಮಾಡೋದಕ್ಕೆ ಹೋಗ್ತಾ ಇದ್ರೆ ಈ ರೀತಿಯಾದಂಥ ಅಪಾಯಗಳು ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ನಮ್ಮ suddi vishesha ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮತ್ತೊಂದು ವಿಶೇಷವಾದಂಥ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.